ಸೂಡಾನ್ನಲ್ಲಿನ ಮುಂದಾರಿ ಬುಡಕಟ್ಟು ಜನಾಂಗದವರು ಗೋವುಗಳನ್ನು ಹಣಕ್ಕಾಗಿ ಎಂದಿಗೂ ಮಾರುವುದಿಲ್ಲ ಮತ್ತು ಆಹಾರಕ್ಕಾಗಿ ಅವುಗಳನ್ನು ಕೊಲ್ಲುವುದೂ ಇಲ್ಲ. ಕುಟುಂಬಕ್ಕಿಂತ ಮಿಗಿಲಾಗಿ ಗೋವುಗಳನ್ನು ಆರೈಕೆ ಮಾಡುವ ಇವರಲ್ಲಿ ಗೋಭಕ್ಷಣೆ ವಿಚಾರ ತುಂಬಾ ಗಂಭೀರ ವಿಷಯ ಆಗಿದೆ. ಪ್ರತಿನಿತ್ಯ ಗೋವುಗಳಿಗೆ ಕನಿಷ್ಠ 2 ಬಾರಿಯಾದರೂ ಮಸಾಜ್ ಮಾಡುವ ಪದ್ಧತಿ ಇದೆ. ಮಕ್ಕಳು ಹುಟ್ಟಿದ ಕೂಡಲೇ ಒಂದಷ್ಟು ಗೋವುಗಳು ಆ ಮಗುವಿನ ಒಡೆತನಕ್ಕೆ ಎಂಬುದಾಗಿ ನಿರ್ಧರಿಸಲಾಗುತ್ತದೆ. ಸಣ್ಣ ವಯಸ್ಸಿನಲ್ಲಿಯೇ ಮಕ್ಕಳಿಗೆ ಗೋಪಾಲನೆ ಮತ್ತು ಸಂವರ್ಧನೆ ಕುರಿತು ತರಬೇತಿ ನೀಡಲಾಗುತ್ತದೆ. ಇದು ಕಡ್ಡಾಯವೂ ಆಗಿದೆ. ಸಗಣಿಯನ್ನು ಸಂಗ್ರಹಿಸುವುದು, ಬೆರಣೆಯನ್ನು ತಟ್ಟುವುದು ಮತ್ತು ದೊಡ್ಡಿಗಳನ್ನು ಸ್ವಚ್ಛ ಮಾಡುವುದನ್ನು ಮಕ್ಕಳಿಗೆ ಬಾಲ್ಯದಲ್ಲಿಯೇ ಕಲಿಸಲಾಗುತ್ತದೆ. ಇವರಿಗೆ ಗೋವುಗಳು ಹಾಲಿಗಿಂತ ಹೆಚ್ಚಾಗಿ ವಧುದಕ್ಷಿಣೆಯ ರೂಪದಲ್ಲಿ ನೀಡಲು ಬೇಕಾಗಿರುತ್ತವೆ. ಯಥೇಚ್ಛವಾಗಿ ದೈನಂದಿನ ಆಹಾರದಲ್ಲಿ ಹಾಲು, ಮೊಸರು ಮತ್ತು ಮಜ್ಜಿಗೆಯನ್ನು ಸೇವಿಸುವ ಇವರು ಬಾಧಿಸುವ ಹಲವು ಸೋಂಕಿನಿಂದ ಬಚಾವಾಗಲು ಹಸುವಿನ ಹಾಲನ್ನು ಪ್ರತಿನಿತ್ಯ ಸೇವಿಸುತ್ತಾರೆ. ಇವರಲ್ಲಿನ ಬಹುತೇಕ ಮಕ್ಕಳು ಗೋವಿನ ಕೆಚ್ಚಲಿಗೆ ನೇರವಾಗಿ ಬಾಯಿ ಹಾಕಿ ಹಾಲು ಕುಡಿಯುವುದು ಇಲ್ಲಿ ಸಾಮಾನ್ಯವಾಗಿದೆಯಂತೆ. ಬಹು ಪುರಾತನವಾದ ಸುಮಾರು 7000 ವರ್ಷಗಳ ಹಿಂದಿನ ತಳಿ ಎಂದು ಅಂದಾಜಿಸಲಾದ ದೊಡ್ಡ ಕೊಂಬಿನ ಗೋವುಗಳು ಇಂದಿಗೂ ಆಫ್ರಿಕಾದ ದಕ್ಷಿಣ ಸೂಡಾನ್ನಲ್ಲಿರುವ ಮುಂದಾರಿ ಬುಡಕಟ್ಟು ಜನಾಂಗದವರ ಬಳಿ ಕೋಟಿಗಳ ಸಂಖ್ಯೆಯಲ್ಲಿ ಕಂಡುಬರುತ್ತದೆ. ನೋಡಲು ಸ್ವಲ್ಪ ಮಟ್ಟಿಗೆ ನಮ್ಮಲ್ಲಿಯ ಕಾಂಕ್ರೇಜ್ ತಳಿಗಳನ್ನು ಇವು ಹೋಲುತ್ತವೆ. ಹೀಗೆ ಕಾಣುವ ಈ ತಳಿಗಳನ್ನು ಅಂಕೋಲೆ ಒಟೂಸಿ ಎಂಬುದಾಗಿ ಕರೆಯುತ್ತಾರೆ. ಇದನ್ನು ಕ್ಯಾಟಲ್ ಆಫ್ ಕಿಂಗ್ ಅಂದರೆ ಗೋವುಗಳ ರಾಜ ಎಂಬುದಾಗಿಯೂ ಹೇಳಲಾಗುತ್ತದೆ. ಸುಮಾರು 6ರಿಂದ 8 ಅಡಿ ಎತ್ತರದವರೆಗೂ ಬಲಾಢ್ಯವಾಗಿ ಬೆಳೆಯುವ ಈ ಗೋವು ಬಲಿಷ್ಠವಾದ ಮತ್ತು ಉದ್ದವಾದ ಕೊಂಬುಗಳನ್ನು ಹೊಂದಿದ್ದು ನೋಡುವವರನ್ನು ಒಂದು ಕ್ಷಣ ಅವಾಕ್ಕಾಗುವಂತೆ ಮಾಡುತ್ತವೆ. ಇಂದು ಈ ಸಮುದಾಯದ ಬಳಿ ಏನಿಲ್ಲವೆಂದರೂ 1,20,00,000ಕ್ಕೂ ಹೆಚ್ಚಿನ ಈ ತಳಿಯ ಗೋವುಗಳಿವೆ ಎಂಬುದಾಗಿ ಅಂದಾಜಿಸಲಾಗಿದೆ. ಈ ಸಂಖ್ಯೆ ಆಫ್ರಿಕಾ ಖಂಡದಲ್ಲಿರುವ ಒಟ್ಟು ಗೋವುಗಳ ಸಂಖ್ಯೆಗಿಂತ ಹೆಚ್ಚಿನದಾಗಿದೆ. ಇವರಲ್ಲಿಯ ಪ್ರತಿಯೊಂದು ಗೋವು ಸುಮಾರು $500 ಅಂದರೆ 40,000 ರೂಪಾಯಿ ಬೆಲೆ ಬಾಳುತ್ತವೆ ಎಂಬುದಾಗಿ ಅಂದಾಜಿಸಲಾಗಿದೆ. ಸೂಡಾನ್ನ ಮುಂದಾರಿ ಜನಾಂಗಕ್ಕೆ ಹಾಲು ಸೇರಿ ಗೋವಿನ ಇತರೆ ಉತ್ಪನ್ನಗಳಾದ ಗೋಮಯ ಹಾಗೂ ಗೋಮೂತ್ರ ಅತಿ ಪವಿತ್ರವಾದುದು. ಅದರಲ್ಲೂ ಗೋಮೂತ್ರದ ಬಳಕೆ ಸರ್ವೇ ಸಾಮಾನ್ಯವಾದುದು. ಎಷ್ಟರ ಮಟ್ಟಿಗೆ ಎಂದರೆ ಅವರಿಗೆ ಗೋಮೂತ್ರ ಸೇವನೆಗಷ್ಟೇ ಅಲ್ಲದೆ ಸ್ನಾನ ಮಾಡುವುದಕ್ಕೂ ಕೈಕಾಲು ಮುಖ ತೊಳೆಯುವುದಕ್ಕೂ ಬೇಕು. ನೀರಿಗೆ ಅಭಾವವಿರುವ ಕಾರಣ ಇವರುಗಳು ಗೋಮೂತ್ರವನ್ನೇ ನೀರಿನಂತೆ ಬಳಸುತ್ತಿದ್ದಾರೆ ಎಂಬುದಾಗಿಯೂ ಸಹ ಹೇಳಲಾಗುತ್ತದೆ. ಇನ್ನು ಗೋಮೂತ್ರದಲ್ಲಿರುವ ರೋಗ ನಿರೋಧಕ ಶಕ್ತಿಯ ಬಗ್ಗೆ ಇವರುಗಳಿಗೆ ಅರಿವಿರುವುದರಿಂದಲೇ ಸಾಂಪ್ರದಾಯಿಕವಾಗಿ ಆಗುವ ಸಾಕಷ್ಟು ಗಾಯಗಳಿಗೆ ಗೋಮೂತ್ರವನ್ನೇ ಇಂದಿಗೂ ಔಷಧವನ್ನಾಗಿ ಬಳಸುತ್ತಿದ್ದಾರೆ. ಗೋಮೂತ್ರದಿಂದ ಸ್ನಾನ ಮಾಡುವುದರಿಂದ ದೇಹಕ್ಕೆ ಹಾನಿಕಾರಕ ಅಂಶಗಳು ಸೇರ್ಪಡೆಯಾಗುವುದಿಲ್ಲ ಎಂಬ ಬಲವಾದ ನಂಬಿಕೆ ಇವರಲ್ಲಿದೆ. ಮತ್ತೊಂದು ಮುಖ್ಯ ಅಂಶವೇನೆಂದರೆ ಗೋಮೂತ್ರದಿಂದ ಪ್ರತಿದಿನ ಸ್ನಾನ ಮಾಡುವುದರಿಂದ ಚರ್ಮ ಕಿತ್ತಳೆ ಬಣ್ಣಕ್ಕೆ ತಿರುಗುವುದು ಇವರುಗಳಿಗೆ ಅತಿ ಸಂತಸದ ವಿಚಾರವಾಗಿದೆ. ಗೋಮೂತ್ರದಲ್ಲಿರುವ ಅಮೋನಿಯಾದ ಪ್ರಭಾವದಿಂದ ಈ ಬಣ್ಣ ಬರುತ್ತದೆ ಎನ್ನಲಾಗಿದೆ. ಇವರಲ್ಲಿ ಮಕ್ಕಳಿಂದ ಹಿಡಿದು ದೊಡ್ಡವರು ಸಹ ಗೋಮೂತ್ರವನ್ನು ನೇರವಾಗಿ ಗೋವಿನ ಮರ್ಮಾಂಗಕ್ಕೆ ಬಾಯಿ ಹಾಕಿ ಸೇವಿಸುವ ಅಭ್ಯಾಸ ಬೆಳೆಸಿಕೊಂಡಿದ್ದಾರೆ. ಭಾರತದಲ್ಲಾಗುವಂತೆ ಆಫ್ರಿಕಾದ ಸೂಡಾನ್ನಲ್ಲೂ ಗೋ ಕಳ್ಳತನ ಅವ್ಯಾಹತವಾಗಿ ನಡೆಯುತ್ತಿರುತ್ತದೆ. ಪ್ರತಿ ವರ್ಷ ಏನಿಲ್ಲವೆಂದರೂ 3.5 ಲಕ್ಷಕ್ಕೂ ಹೆಚ್ಚು ಗೋವುಗಳ ಕಳ್ಳತನವಾಗುತ್ತದೆ. ಹೀಗಾಗಿ ಇಲ್ಲಿನ ಮುಂದಾರಿ ಬುಡಕಟ್ಟು ಜನಾಂಗದವರು ನಮ್ಮಂತೆ ದೊಣ್ಣೆ ಮತ್ತು ಕೋಲನ್ನು ಹಿಡಿದು ದನಗಳನ್ನು ಕಾಯುವುದಿಲ್ಲ. ಬದಲಿಗೆ ಬಂದೂಕು, AK-47, ಕತ್ತಿ ಮತ್ತಿತರ ಮಾರಕಾಸ್ತ್ರ ಹಿಡಿದು ತಮ್ಮಲ್ಲಿರುವ ದನಗಳ ಹಿಂಡನ್ನು ಕಾಯುತ್ತಾರೆ. ಅತ್ಯುಗ್ರ ಹೋರಾಟಗಾರರಾದ ಇವರು ಎದೆ ನಡುಗಿಸುವ ಕಗ್ಗತ್ತಲಿನಲ್ಲಿಯೂ ಕೈಯಲ್ಲಿ AK-47 ಹಿಡಿದು ಗೋವನ್ನು ಕಾಯುತ್ತಾರೆ. ಯಾವುದೇ ಕಾರಣಕ್ಕೂ ತಮ್ಮಲ್ಲಿನ ಗೋವಿನ ಹಿಂಡನ್ನು ಬಿಟ್ಟುಕೊಡದ ಈ ಸಮುದಾಯ ಅದನ್ನು ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಎಂತಹ ಹೋರಾಟಕ್ಕೂ ಸಿದ್ಧವಿರುತ್ತಾರೆ. ಹೀಗೆ ಗೋವುಗಳಿಗಾಗಿ ಜೀವ ಪಣಕ್ಕಿಟ್ಟು ಹೋರಾಡುವ ಇವರು ಸಂದರ್ಭ ಬಂದಾಗ ಗೋವನ್ನು ಉಳಿಸುವ ಸಲುವಾಗಿ ಮತ್ತೊಬ್ಬರ ಜೀವವನ್ನು ತೆಗೆಯಲು ಹಿಂಜರಿಯುವುದಿಲ್ಲ. ಇಷ್ಟಾದರೂ ಜಾನುವಾರುಗಳಿಗೆ ಸಂಬಂಧಿಸಿದ ಘರ್ಷಣೆ ಇಲ್ಲಿ ಸಾಮಾನ್ಯವಾದುದಾಗಿದೆ. ಇಂತಹ ಘರ್ಷಣೆಯಲ್ಲಿ ಪ್ರತಿ ವರ್ಷ ಸುಮಾರು 2,500ಕ್ಕೂ ಹೆಚ್ಚಿನ ಜನರು ಪ್ರಾಣ ಕಳೆದುಕೊಳ್ಳುತ್ತಲೇ ಇರುತ್ತಾರೆ. ಸರ್ಕಾರ ಸಹ ಇತ್ತೀಚಿನ ದಿನಗಳಲ್ಲಿ ಇವರು ಗನ್ಗಳನ್ನು ಹೊಂದಿರುವುದಕ್ಕೆ ಆಕ್ಷೇಪ ವ್ಯಕ್ತಪಡಿಸುತ್ತಿರುವುದು ಕಂಡುಬಂದಿದೆ. ಇಂತಹ ಕುತೂಹಲಕಾರಿ ವಿಷಯಗಳಿಗೆ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.